ನಮಸ್ಕಾರ.
ನಿಮ್ಮ ಹೆಸರು ಎಂತ?
ರಿತೇಶ್.
ಯಾವ ಶಾಲೆ?
ಕೆಟ್ಟದ ಶಾಲೆ.
ಇವತ್ತು ನೀವು ಎಂತ ಮಾಡ್ಕೊಂಡು ಬಂದಿರಿ?
ಕೋಲ.
ಕೋಲ? ಕೋಲ ಅವತಾರ ಕಂಡೀರಿಯಾ?
ಹಾ, ಕಂಡಿದ್ದೆ.
ಯಾವ ದೇವರಿದು?
ಕೋಟಿ ಚೆನ್ನಯ್ಯ.
ಹೌದಾ? ಅದ್ರ ಬಗ್ಗೆ ಚೂರು ಹೇಳ್ತೀರಾ?
ಹಾ, ಹೇಳ್ತೀನಿ.
ಹೇಳಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಿತೇಶ್. ನಾನೀಗ ಕೋಲದ ಬಗ್ಗೆ 2 ನಿಮಿಷ ಮಾತಾಡ್ತೀನಿ. ಕೋಲ ಇತ್ತಲ್ಲ, ಕೋಳಿ ಬಗ್ಗೆ ಜಾಸ್ತಿ ಮಾಡೋದು. ಕೋಲದಾಗೆ ಸುಮಾರು ದೇವ್ರಿತ್ತ ಅಂದ್ರೆ ನಂಗೆ ಗೊತ್ತಿದ್ದಷ್ಟು ಹೇಳ್ತಿ ಕೇಳಿ. ಕೋಲ ಪಂಜುರ್ಲಿ, ಹೈಗುಳಿ, ಗುಳಿಗ, ಕಲ್ಕುಡ್ಕ, ಕೋಟಿ ಚೆನ್ನಯ್ಯ ಮತ್ತು ಸುಮಾರು ಇತ್ತು. ಹಾಂ, ನೀವು ನಿಮ್ಮನೆ ದೈದ ಮನೆಗೆ ಹಬ್ಬ ಗಂಡಸರಿಗೆ ಕೋಲ ಇರುತ್ತೆ. ನಮ್ಮನೆ ದೈದ ಮನೆ ಗಂಡಸರಿಗೆ ಪ್ರತಿ ವರ್ಷ ಮಾಡ್ಕೊ ಬರ್ತಾರೆ. ಕೆಲವು ದೈದ ಮನೆ 2 ವರ್ಷಕ್ಕೆ ಒಂದ್ಸತಿ ಮಾಡ್ಕೊ ಬರ್ತಾರೆ. ಆದರೆ ನನ್ನ ದೈದ ಮನೆ ಪ್ರತಿ ವರ್ಷ ಮಾಡ್ತಾರೆ. ನಾನು ಒಂದ್ಸತಿ ದೈದ ಮನೆ ಗಂಡಸರು ಕಂಡಿದ್ದೆ. ಅಷ್ಟೊತ್ತಿಗೆ ಎಷ್ಟು ಲಾಯ್ಕ್ ಐತೆ ಗೊತ್ತಾ ಕಾಮಕ್ಕೆ. ಅವ್ರ ವೇಷಭೂಷಣ ಯಕ್ಷಗಾನದಾಗ ಮಾಡ್ಕೊಂತ ಕಣೆ, ಅರ್ಶಿಣ ಕುಂಕುಮ ಹಾಕೊಂಡಲ್ಲ ಅದ್ರ ಕಡೆಗೆ ಮಾಡ್ಕೊಂಡಿದ್ದೆ, ಚಂದ ಇತ್ತೆ. ಆ ಓಲಿ ಇದನ್ನ ಮಾಡ್ಕೊಂತ ಕಣೆ, ಸೀರೆ ಅದನ್ನ ಮಾಡ್ಕೊಂಡ್ರು. ಹಾಂ, ಈಗ ನಂಗೆ ಗೊತ್ತಿದ್ದಷ್ಟು ಹೇಳಿದೆ. ಮತ್ತೀಗ ನೀವು ಕೇಳ್ಕೊಂಡ್ರೆ ನಿಮ್ಮ ಮನೆ ಹಳೆಯವ್ರ ಹತ್ರ ಕೇಳಿ. ಹಾಂ, ಈಗ ನಾ ಬರ್ತೇಕಾ.
ಭಾರಿ ಒಳ್ಳೆ ಹೇಳಿರಿ ಮಾರ್ರೆ ಕೋಲದ ಬಗ್ಗೆ. ತುಂಬಾ ಖುಷಿ ಆಯ್ತು. ಧನ್ಯವಾದ ಅಕ್ಕ.
ಧನ್ಯವಾದ.